ದೇಶ ವಿದೇಶಗಳಲ್ಲಿ ಸಾಕಷ್ಟು ಜನಪ್ರೀತಿಯನ್ನ ಪಡೆದು ಹಿಟ್ ಆಗಿದ್ದ ರಿಷಬ್ ಶೆಟ್ಟಿ ಅಭಿನಯಿಸಿ ನಿರ್ದೇಶಿಸಿದ ಚಿತ್ರ ಕಾಂತಾರ. ಇದೀಗ ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಚಿತ್ರದಲ್ಲಿ ನಟಿಸಿದ ಇಬ್ಬರು ನಟಿಯರು ಹಾಗೂ ನಟರೊಬ್ಬರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಕಾಂತಾರ ಚಿತ್ರದ ಪ್ರಮುಖ ನಟ ಬಾಸುಮ ಕೊಡಗು ಹೇಳಿಕೆ ನೀಡಿದ್ದು, ಕಾಂತಾರ ಚಲನಚಿತ್ರಕ್ಕೆ ಮತ್ತೊಂದು ಪ್ರಶಸ್ತಿ ಬಂದಿದೆ. ರಿಷಬ್ ಶೆಟ್ಟಿ ಅವರಿಗೂ ಅಭಿನಂದನೆಗಳು. ಪ್ರೇಕ್ಷಕರ ಸಹಕಾರದಿಂದ ಇದೆಲ್ಲ ಸಾಧ್ಯವಾಗಿದೆ ಎಂದಿದ್ದಾರೆ. ನಟಿಯರಾದ ಚಂದ್ರಕಲಾ ಮತ್ತು ಮಾನಸಿ ಸುಧೀರ್ ಅವರು ಕೂಡ ಚಿತ್ರಕ್ಕೆ ಪ್ರಶಸ್ತಿ ಬಂದಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕಾಂತಾರಕ್ಕೆ ಮತ್ತೊಂದು ಪ್ರಶಸ್ತಿ ಬಂದಿರುವ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ಪ್ರಶಸ್ತಿಗೆ ಕಾರಣರಾದಂಥ ರಿಷಬ್ ಶೆಟ್ಟಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ಈ ಚಿತ್ರ ಯಶಸ್ವಿ ಆಗೋದಕ್ಕೆ ಸಹಕರಿಸಿದಂಥ ಎಲ್ಲ ಕಲಾವಿದರಿಗೆ ಹಾಗೂ ಮುಖ್ಯವಾಗಿ ಪ್ರೇಕ್ಷಕ ಬಾಂಧವರಿಗೆ ನಾವು ಆಭಾರಿಯಾಗಿದ್ದೇವೆ. ನಿಮ್ಮ ಸಹಕಾರ, ಸಲಹೆ ಹೀಗೆ ಮುಂದುವರಿರಿ. ಚಿತ್ರದ ಯಶಸ್ಸಿಗೆ ನೀವು ಕೂಡ ಸಂಭ್ರಮಿಸಿ, ನಾವು ಸಂಭ್ರಮಿಸ್ತೇವೆ.
ದೇವರ ಆಶೀರ್ವಾದದಿಂದ ನಮ್ಮ ಕಾಂತಾರ ಮೂವಿಗೆ ನ್ಯಾಷ್ನಲ್ ಅವಾರ್ಡು ಎರಡು ಬಂದಿದೆ. ಮೊದಲನೇದಾಗಿ ರಿಷಬ್ ಶೆಟ್ಟಿ ಸರ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಕಾಂತಾರ ಮೂವಿಗೂ ಬಂದಿದೆ, ಅದು ತುಂಬ ಖುಷಿ ಆಗ್ತಿದೆ. ನಾವು ಆ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೇವೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಪಡ್ಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಾರ್ಡ್ಸ್ ಅದಕ್ಕೆ ಸಿಗಲಿ ಅಂತ ಕಾಯ್ತಾ ಇದ್ದೇವೆ.
ಹೌದು, ಎರಡು ರಾಷ್ಟ್ರೀಯ ಪ್ರಶಸ್ತಿ ಬಂದಿರುವಾಗ ಸಂತೋಷ ಆಗದೇ ಇರಲಿಕ್ಕೆ ಸಾಧ್ಯವಾ? ಅದರಲ್ಲಿ ಕಾಂತಾರದಲ್ಲಿ ನಾನು ಅಭಿನಯಿಸಿದ್ದೇನೆ ಅನ್ನುವಾಗ ಅದು ನನ್ನ ಚಿತ್ರ ಅಂತ ಖುಷಿ ದುಪ್ಪಟ್ಟಾಗಿದೆ. ತುಂಬ ಸಂತೋಷ ಆಯಿತು. ಅರ್ಹ ಏನು ಹೇಳ್ತೀರಿ ಸಿಲೆಕ್ಷನು, ಬೆಸ್ಟ್ ಸಿಲೆಕ್ಷನು. ಚಿತ್ರ ಕೂಡ ಬರೀ ಕನ್ನಡ ಜನತೆ ಮಾತ್ರ ಅಲ್ಲ, ಭಾರತದಾದ್ಯಂತ ಅನೇಕ ಜನರ ಮನಸ್ಸು ಮುಟ್ಟಿದೆ. ವಿಶ್ವ ಅನೇಕ ವಿಶ್ವದೆಲ್ಲೆಡೆ ಕನ್ನಡಿಗರು ಕೂಡ ನೋಡಿದ್ದಾರೆ. ಈ ಮೂಲಕ ದೈವ ನರ್ತನಕ್ಕೂ ಕೋಲಕ್ಕೂ ಎಲ್ಲದಕ್ಕೂ ಕೂಡ ಜನರಲ್ಲಿ ಕ್ಯೂರಿಯಾಸಿಟಿ ಇದೆ, ಕುತೂಹಲ ಪ್ರಾರಂಭಗೊಂಡದ್ದು ಸುಳ್ಳಲ್ಲ. ಹಾಗಾಗಿ ಕಾಂತಾರದ ಎಫೆಕ್ಟು ತುಂಬ ಏನು ಹೇಳ್ತೀರಿ ನಿರೀಕ್ಷೆಗೂ ಮೀರಿ ಇದ್ದ ಕಾರಣ ಪ್ರ ನ್ಯಾಷನಲ್ ಅವಾರ್ಡ್ ಬರ್ಬೋದು ಅನ್ನೋ ಒಂದು ಗೆಸ್ ಇತ್ತು.
ನಿರೀಕ್ಷೆಗೆ ಮೀರಿದೆ.
ಅದು ಬಂದಿದೆ ಅಂತಾಗುವಾಗ ಖಂಡಿತ ಸಂತೋಷ ಆಯಿತು.
Thank